ಪಡ್ಕೊಂಡು ಹೋಗ್ಬೇಕು ಅಂತಾನೆ ಬಂದಿರೋದು. ಅವರ ತಾಳ್ಮೆನ ನೀವು ಪರಿಶೀಲನೆ ಮಾಡಬೇಡಿ. ಸಂಘರ್ಷ ಅಲ್ಟಿಮೇಟ್ ಆಗಿ ಆಗ್ಬೇಕಾದ್ದು. ಎಂಪ್ಲಾಯೀಸ್ ವಿರುದ್ಧವಾಗಿ ನಾವು ಹೋಗೋದಿಲ್ಲ.
ಸಾರಿಗೆ
ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಆಸೆ ಇಟ್ಕೊಂಡಿದ್ದಾರೆ, ಅದಕ್ಕೆ ನೀವು ಮಣ್ಣೆರ್ಚಬೇಡಿ.
ಸಾರಿಗೆ ನೌಕರರ ಒಕ್ಕೂಟದ ಜೊತೆಗೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಕೂಡ ರಾಜಿ ಸಂಧಾನ ಸಭೆ ಆಯ್ತು. ಏನ್ ಹೇಳಿದ್ರು ಸಿದ್ದರಾಮಯ್ಯ ಅವರು, ಏನ್ ಚರ್ಚೆ ಮಾಡಿದ್ರು ಅನ್ನೋ ಬಗ್ಗೆ ಮಾತನಾಡ್ಲಿಕ್ಕೆ ಒಕ್ಕೂಟದ ಗೌರವಾಧ್ಯಕ್ಷರು ಸುರೇಶ್ ಅವರು ಇದ್ದಾರೆ ನಮ್ಮೊಂದಿಗೆ. ಸರ್, ಇವತ್ತು ಮುಖ್ಯಮಂತ್ರಿಗಳ ಜೊತೆಗೆ ರಾಜಿ ಸಂಧಾನ ಸಭೆ ಆಯ್ತು, ಏನೆಲ್ಲ ಚರ್ಚೆಗಳಾಯ್ತು, ನಿಮ್ಮ ಬೇಡಿಕೆಗಳನ್ನ ಈಡೇರ್ತೀನಿ ಅನ್ನೋ ಈಡೇರಿಸುವಂತ ನಿಟ್ಟಿನಲ್ಲಿ ಏನ್ ಮಾತುಕತೆ ಆಯ್ತು ಅಂತ?
ನಮ್ಮ ನಾಲ್ಕು ಮುಖ್ಯವಾದಂತ ಬೇಡಿಕೆ ನಾವು ಮಂಡಿಸಿದ್ವಿ. ಆ ಬೇಡಿಕೆಗಳಲ್ಲಿ ಒಂದು ಸಮಾನ ವೇತನ, ಒಂದು ಚುನಾವಣೆ ನಡೆಸಬೇಕು, ಮತ್ತೆ ಮೂರನೇದು ಮೂವತ್ತೆಂಟು ತಿಂಗಳದ್ದು ಹಿಂಬಾಕಿ ವೇತನ ಕೊಡಬೇಕು, ಮತ್ತೆ ಸಾರಿಗೆ ನೌಕರರಿಗೆ ಹಿಂದೆ ಆದಂತ ಕೆಲವು ಶಿಕ್ಷೆಗಳು ಏನಾಗಿದೆ ಅದನ್ನು ಸರಿಪಡಿಸ್ಬೇಕು. ಇಷ್ಟನ್ನ ಹೇಳಿದಾಗ ಒಂದು ಸ್ಪಷ್ಟವಾಗಿ ಅವ್ರು ಏನ್ ಹೇಳಿರೋದು, ಬಾಕಿ ಎಲ್ಲಾನು ಕೂಡ ನಾವು ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ತೀವಿ. ಮತ್ತೆ ಈ ಸಮಾನ ವೇತನದ ಬಗ್ಗೆ ಇವತ್ತು ಸಮಾನ ವೇತನದ ಬಗ್ಗೆ ಹೇಳ್ಬೇಕಾದ್ರೆ ಈಗ ನಮ್ಮ ಈ ನಮ್ಮ ಸರ್ಕಾರ ಕಮಿಟ್ ಆಗಿದೆ, ಪ್ರಣಾಳಿಕೆಯಲ್ಲಿ ನಾವೇನ್ ಹೇಳಿದೀವಿ ಅದಕ್ಕೆ ಕಮಿಟ್ ಆಗಿದ್ದೀವಿ. ಆದ್ರೆ ಅದನ್ನ ಯಾವತ್ತು ಜಾರಿ ಮಾಡಬೇಕು ಅನ್ನೋದು ಒಂದು ಡೈಲಾಮಾದಲ್ಲಿದೆ. ಬಹಳ ಮುಖ್ಯವಾಗಿ ಹೇಳೋದಾದ್ರೆ ಹಿಂದೆ ಆದಂತ ಒಪ್ಪಂದ ಒಂದು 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 ಮೂರು ಸಾರಿ ಒಂದು ನಾಲ್ಕು ಇಪ್ಪತ್ತ್ ಮೂರರಿಂದ ಇಪ್ಪತ್ತೇಳು ತನಕ ಇರೋದ್ರಿಂದ ಆ ನಂತರನೇ ಇದನ್ನ ಜಾರಿ ಮಾಡುವಂತ ಪರಿಸ್ಥಿತಿ ಅಂತ ಅವ್ರ ಬಾಯಲ್ಲಿ ಬರ್ತಾ ಇದೆ.
ವೇತನ ಪರಿಷ್ಕರಣೆ ಮಾಡುವಂತದ್ದು ಯಾವುದೇ ರೀತಿ ಚಕಾರ ಇಲ್ಲ. ಹಾಗಾದ್ರೆ ನಿಮ್ಮ ನಿಮ್ಮ ಒಕ್ಕೂಟದ ಯಾವುದೇ ರೀತಿ ಚಕಾರ ಇಲ್ಲ,
ಇಲ್ವೇ ಒಂದು ರೀತಿಯ ಮಾತು ಕೂಡ ಅವ್ರ ವೇತನ ಪರಿಷ್ಕರಣೆ ಬಗ್ಗೆ ಹೇಳಲಿಲ್ಲ. ಅವ್ರು ಏನ್ ಹೇಳಿದ್ರು, ಹಿಂಬಾಕಿ ಹದಿನಾಲ್ಕು ತಿಂಗಳು ಏನು ಶ್ರೀನಿವಾಸ ಮೂರ್ತಿ ಅವ್ರದ್ದು ಒನ್ ಮ್ಯಾನ್ ಕಮಿಷನ್ ಏನ್ ರಿಪೋರ್ಟ್ ಇತ್ತು, ಆ ರಿಪೋರ್ಟ್ ನ ನಾವು ಜಾರಿ ಮಾಡ್ತೀವಿ. ಆ ರಿಪೋರ್ಟ್ ಪ್ರಕಾರ ಹದಿನಾಲ್ಕು ದಿವಸ ನಾವು ಹದಿನಾಲ್ಕು ತಿಂಗಳು ಏನ್ ಅರಿಯರ್ಸ್ ಕೊಡ್ಬೇಕು ಆ ಅರಿಯರ್ಸ್ ಕೊಡ್ತೀವಿ. ಆದ್ರೆ ವೇತನ ಪರಿಷ್ಕರಣೆ ಆದ್ರೆ ಅದನ್ನ ನಾವು ಹಿಂದೆ ನಡೆದಂತ ಸಭೆ ಅಂದ್ರೆ ಬೇರೆ ಜಂಟಿ ಕ್ರಿಯಾ ಸಮಿತಿ ಅವರ ಹತ್ರ ಮಾತುಕತೆ ಮಾಡಿ ಒಂದು ಒಂದು ಇಪ್ಪತ್ತ ಒಂದು ಮೂರು ಇಪ್ಪತ್ತೇಳರಿಂದ ಮಾತ್ರ ಅದು ಜಾರಿ ಮಾಡಕ್ ಸಾಧ್ಯ, ಅದಕ್ಕೆ ಮೊದಲೇ ಮಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಓಕೆ ಸರ್, ಈಗ ಮುಷ್ಕರ ಹಿನ್ನೆಲೆಯಲ್ಲಿ ಇವತ್ತು ನೀವು ಆ ಅಂದ್ರೆ ಜಸ್ಟ್ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದ ಅಥವಾ ನಿಮ್ಮ ಬೇಡಿಕೆಗಳನ್ನ ಮುಂದಿಟ್ಟು ಸಿದ್ದರಾಮಯ್ಯ ಅವರಿಗೆ ಮನವರಿಕೆ ಮಾಡ್ಲಿಕ್ಕೆ ಬಂದಿದ್ದ ಅಂತ ಪ್ರಶ್ನೆ ಅಂತ ಹೇಳಿ.
ನಾವು ಮನೆ ಮನವರಿಕೆ ಮಾಡಿ ಅದನ್ನ ಪಡ್ಕೊಂಡು ಹೋಗ್ಬೇಕು ಅಂತಾನೆ ಬಂದಿರೋದು. ಆದ್ರೆ ಪ ಕೊಡ್ಬೇಕಾದ್ ಯಾವುದು ಸರ್ಕಾರ. ಅವರು ರೆಫ್ಯೂಸ್ ಮಾಡಿದ್ದಾರೆ ಕೆಲವು ವಿಚಾರದಲ್ಲಿ. ಏನಂತ ಹೇಳಿದ್ರೆ ಹಿಂಬಾಕಿ ನಮ್ಗೆ ಕೊಡಕ್ಕಿಲ್ಲ, ಈಗ ಏಳ್ನೂರು ಕೋಟಿ ಮಾತ್ರ ನಮ್ಗೆ ಕೊಡಕ್ ಸಾಧ್ಯತೆ ಇದೆ, ಅದ್ರ ಪ್ರಕಾರ ನಾವು ಹಿಂಬಾಕಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಬಾಕಿ ವೇತನ ವಿಮರ್ಶೆ ಏನಿದೆ ಆ ವಿಮರ್ಶೆ ಅವ್ರ ಹತ್ರ ಮಾತಾಡೋದು, ನಮ್ ಡಿಮ್ಯಾಂಡ್ ಅಲ್ಲ.
ರಾಜಿ ಸಂಧಾನ ಆಯ್ತಾ ಕೊನೆಯದಾಗಿ ಅನ್ನುವಂಥದ್ದು?
ಕಡೆಗೆ ರಾಜಿ ಸಂಧಾನ ಆಗಿಲ್ಲ, ಮಾತುಕತೆ ಅಂತ ಸಫಲತೆಯಿಂದ ಆಗಿಲ್ಲ. ಆದ್ರೆ ಒಂದ್ ಮಾತ್ರ ಎಲ್ಲ ನಮ್ಮ ಬೇಡಿಕೆಗಳನ್ನ ನಾವು ಸಹಾನುಭೂತಿಯಿಂದ ಸದ್ಯದಲ್ಲೇ ಪರಿಶೀಲನೆ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಓಕೆ, ಈಗ ನಿಮ್ಮ ಒಕ್ಕೂಟದವರು ಸರ್ಕಾರದ ಪರ ಇದ್ದಾರೆ ಅಂದ್ರೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ ಅನ್ನುವಂತ ಒಂದಷ್ಟು ಸಾರಿಗೆ ನೌಕರರು ಹೇಳುವಂತದ್ದು, ಇದಕ್ಕೆ ಏನ್ ಹೇಳ್ತೀರಾ ನೀವು?
ಸರ್, ನಾವು ಯಾರಿಗೂ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇಲ್ಲ. ಆದ್ರೆ ಸರ್ಕಾರದ ಹತ್ರ ನಾವು ಸಂಘರ್ಷ ಮಾಡ್ಕೊಳ್ಳೋದಕ್ಕೆ ನಿಧಾನ ಮಾಡ್ತಾ ಇದೀವಿ. ಸಂಘರ್ಷ ಅಲ್ಟಿಮೇಟ್ ಆಗಿ ಆಗ್ಬೇಕಾದ್ದು, ಮಾತೆತ್ತಿದ್ರೆ ಮುಷ್ಕರ ಅಂತ ಅನ್ನೋದಲ್ಲ. ಇವಾಗ ನಮ್ಮ ತಾಳ್ಮೆನ ಅವರು ಪರೀಕ್ಷೆ ಮಾಡ್ತಾ ಇದ್ದಾರೆ. ನಾವು
ಎಷ್ಟು ಎಷ್ಟು ವರ್ಷಗಳ ತನಕ ಹಾಗಾದ್ರೆ ಮನವೊಲಿಸ್ತೀರಾ ಸರ್ಕಾರನ ಅಂತೇಳಿ? ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕೂಡ ಪ್ರತಿಭಟನೆ ಮುಷ್ಕರ, ಇನ್ನು ಎಷ್ಟು ದಿನ ಮನವೊಲಿಸ್ತೀರಾ ಅನ್ನುವಂಥದ್ದು?
ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿ ಆಗ್ಬೇಕಾದ್ದು. ಅಂದ್ರೆ ಒಂದು ಈಗಾಗಲೇ ಒಂದು ವರ್ಷ ಏಳು ತಿಂಗಳಾಗಿದೆ. ಆಯ್ತಾ, ಮಾತುಕತೆ ಪ್ರಾರಂಭ ಆಗಿ ಕೇವಲ ಏಪ್ರಿಲ್ ಅಲ್ಲಿ ಮಾರ್ಚ್ ತಿಂಗಳಲ್ಲಿ ಶುರು ಆಯ್ತು, ಏಪ್ರಿಲ್ ಅಲ್ಲಿ ಶುರು ಆಯ್ತು, ಮತ್ತೆ ಈಗ ಮತ್ತೆ ಇವತ್ತಾಗಿದೆ. ಆದ್ರಿಂದ ಈ ನಾಲ್ಕು ತಿಂಗಳಲ್ಲಿ ನಾವು ಸಂಪೂರ್ಣವಾದಂತ ಪರಿಹಾರ ಅಪೇಕ್ಷೆ ಪಡ್ತೀವಿ ಅಂದ್ರೆ it's A magic. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಹಣಕಾಸಿನ ಪ್ರಶ್ನೆ ಬಂದಿರೋದು. ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಸರ್ಕಾರದ ಹಣ ಕಮ್ಮಿ ಇದೆ, ಅವ್ರ ಏನಾರ ಶಕ್ತಿ ಯೋಜನೆ ಅದೆಲ್ಲ ಹೇಳ್ತಾರೆ. ಆದ್ರಿಂದ
ಹಾಗಾದ್ರೆ ನಾಳೆಯ ಮುಷ್ಕರಕ್ಕೆ ನೀವು ಸಹಕಾರ ನೀಡ್ತೀರಾ ನಿಮ್ಮ ಒಕ್ಕೂಟದವರು ಅನ್ನೋದು ಬಹಳ ಮುಖ್ಯವಾಗಿ. ಯಾಕಂತ ಹೇಳಿದ್ರೆ ಬೆಳಗ್ಗೆ ನಡೆದಂತಹ ಅಥವಾ ಮಧ್ಯಾಹ್ನ ಒಂದು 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 ಸಭೆ ಆಯ್ತು, ಅಲ್ಲಿ ಏನು ನಾವು ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿದ ನಂತರದಲ್ಲಿ ನಾಳೆ ರಸ್ತೆಗೆ ಬಸ್ಗಳು ಇಳಿಯಲ್ಲ ಅನ್ನುವಂಥದ್ದು ಹೇಳಿದ್ರು. ಈಗ ಎರಡನೇ ಭಾಗದ ಸಭೆ ಆಯ್ತು ನಿಮ್ಮೊಂದಿಗೆ, ನೀವ್ ಯಾವ ರೀತಿಯಾಗಿ ಕ್ರಮ ತಗೊಳ್ತೀರಿ, ನೀವ್ ಯಾವ ರೀತಿಯಾಗಿ ಮುಂದಾಗಿದ್ದೀರಾ, ಮುಷ್ಕರ ಮಾಡ್ತೀರಾ, ಬೆಂಬಲ ಕೊಡ್ತೀರಾ ಇಲ್ವಾ ಏನು ಅಂತ?
ಸರಿ, ಅದು ಇದ್ರಲ್ಲಿ ಏನಂದ್ರೆ ನಮ್ಗೆ ಇಲ್ಲಿವರೆಗೂ ಮುಷ್ಕರಕ್ಕೆ ಬೆಂಬಲ ಕೊಡಿ ಅಂತ ಆ ಸಂಘಟನೆಯಿಂದ ನಮ್ಗೆ ಇಲ್ಲಿವರೆಗೂ ಪತ್ರ ಬಂದಿಲ್ಲ. ಆದ್ರಿಂದ ನಾವು ನೇರವಾಗಿ ಅವ್ರಿಗೆ ಬೆಂಬಲ ಕೊಡ್ತೀವಿ ಹೇಳೋ ಹೇಳುವಂತ ಪ್ರಮೇಯನೇ ಇಲ್ಲ ಇದ್ರಲ್ಲಿ. ಅವರಿಂದ ಏನ್ ನಮಗ್ ಮನವಿ ಬರಬೇಕಾಗಿತ್ತು ಇಷ್ಟೊತ್ತಿಗೆ, ಅವ್ರು ಅದನ್ನ ನಮ್ಮನ್ನ ಕ್ಯಾರೆ ಅಂತ ಒಂದು ಇದನ್ನ ಇಟ್ಟಿಲ್ಲ. ಅವ್ರು ನಮ್ಮ ಮೇಲೆ ಒಂದು ಯಾವ್ದು ಭರವಸೆ ಇಟ್ಕೊಂಡಿಲ್ಲ. ಅವರೇ ಹೋಗ್ತೀವಿ ಅಂತ ಹೇಳಿದ್ಮೇಲೆ ಅವ್ರ ಇಷ್ಟ ಅದು. ಆದ್ರೆ ಎಂಪ್ಲಾಯೀಸ್ಗಳು ಏನಾದ್ರು ಮುಷ್ಕರ ಮಾಡಿದ್ರೆ ಅವ್ರ ಜೊತೆ ನಾವು ನಿಲ್ತೀವಿ, ಎಂಪ್ಲಾಯೀಸ್ ವಿರುದ್ಧವಾಗಿ ನಾವು ಹೋಗೋದಿಲ್ಲ, ಬಿಟ್ಕೊಡೋದಿಲ್ಲ.
ಸಾರಿಗೆ ನೌಕರನ್ನ ಬಿಟ್ಕೊಡಲ್ಲ ಹಾಗಾದ್ರೆ ನೀವು?
ಸಾರಿಗೆ ನೌಕರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಹಾಗೆ ನಾವು ನೋಡ್ಕೋತೀವಿ.
ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್? ಈಗಷ್ಟೇ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಆಯ್ತು, ಈಗ ಮುಂದಿನ ಹೆಜ್ಜೆ ಮುಂದಿನ ನಡೆ ಏನು ಅನ್ನುವಂಥದ್ದು?
ನಾನು ಈ ಸಂದರ್ಭದಲ್ಲಿ ಸಾರಿಗೆ ಮಂತ್ರಿಗಳಿಗೆ ಆಗ್ಲಿ ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇನೆ, ತಮ್ಮ ಬಿಗಿ ಮ ಏನು ನಿಲುವಿದೆ ಆ ಬಿಗಿ ನಿಲುವಿಂದ ಹೊರಗೆ ಬನ್ನಿ, ಸ್ವಲ್ಪ ಫ್ಲೆಕ್ಸಿಬಲ್ ಆಗಿ. ಕಾರ್ಮಿಕರು ಕೂಡ ಏನು ಅವರ ಆಸೆ ಇಟ್ಕೊಂಡಿದ್ದಾರೆ, ಅದಕ್ಕೆ ನೀವು ಮಣ್ಣೆರಚಬೇಡಿ. ಆದ್ರಿಂದ ಮುಂದೆ ಬರುವಂತದ್ದುಗಳು ಬಹಳ ಕಷ್ಟವಾಗಿ ಅಂತ ಪರಿಸ್ಥಿತಿ ಬಂದು ಅವತ್ತು ನಿಮ್ಮ ಕೈಯಲ್ಲಿ ಅದನ್ನ ಬದ್ಲ ಬದಲಾಯಿಸಕ್ ಆಗದೆ ಇರುವಂತ ಸಿಚುಯೇಷನ್ಗೆ ತಲ್ಕೊಬೇಡಿ. ಈ ನಮ್ಮ ಸಂಘಟನೆ ನಿಮ್ಮ ಜೊತೆ, ನಿಮ್ಮ ಸರ್ಕಾರದ ಜೊತೆ ಇರ್ಬೇಕಾದ್ರೆ ನೀವು ಈ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸಬೇಕು, ಅವರ ತಾಳ್ಮೆನ ನೀವು ಪರಿಶೀಲನೆ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡೋಕೆ ಇಚ್ಛೆ ಪಡ್ತೀನಿ.
ಎಸ್ ಸರ್, ಧನ್ಯವಾದಗಳು, thank you. ಇದಿಷ್ಟು ಸುರೇಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ವಿಧಾನಸೌಧ, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.